ಚಲೋ ಐತ್ರಿ. ಈಗ ನಾವು ಸಿಟಿ ಒಳಗ್ರಿ ಒಂದ ಜಾಗ ಕಮ್ಮಿ ದೇಶದಿಂದ ಒಂದ್ರ ಮ್ಯಾಗ ಒಂದ್ರ ಮ್ಯಾಗ ಬಿಲ್ಡಿಂಗ್ ಕಟ್ತಾರ, 4 ಅಂತಸ್ತ 5 ಅಂತಸ್ತ.
ಹ್ಮ್. ಹ್ಮ್. ಹೌದು.
ಅದೇ ತರ ನಮ್ಮ ಭೂಮಿ ಒಳಗ ಈ ತರ ಪ್ಲಾನಿಂಗ್ ಮಾಡ್ಕೊಂಡದ.
ಹ್ಮ್.
ಇದು ಪ್ಲಾನಿಂಗ್ ಏನಪ್ಪಾ ಅಂತಂದ್ರ ಭೂಮಿ ಒಳಗ್ ಬೆಳೆಯುವಂತ ಬೆಳೆನ ಆಯ್ಕೆ ಮಾಡ್ಕೊಂಡಿವಿ. ಭೂಮಿ ಒಳಗ್ ಬೆಳೆಯುವಂತ ಬೆಳೆ ಯಾವ್ದಂತಂದ್ರ ಮೂಲಂಗಿ, ಗಜ್ರಿ, ಆಮೇಲೆ ಅರಿಶಿನ, ಶುಂಠಿ, ಈ ತರ ಭೂಮಿ ಒಳಗ್ ಬೆಳಿತಾವ.
ಹ್ಮ್. ಹ್ಮ್.
ಭೂಮಿ ಮೇಲೆ ಅದಕ್ಕಿಂತ ಸ್ವಲ್ಪ ಹೈಟ್ನಾಗ ಬೆಳೆಯುವಂತದ್ ಯಾವ್ದಪ್ಪ ಅಂತಂದ್ರೆ ನಮ್ಗ ಇದು ಏನು ಈ ತರಕಾರಿಗಳು ಬರ್ತಾವ್ರಿ, ಯಾವಂದ್ರ ಮೆಂತೆ, ಕೊತ್ತಂಬರಿ. ಆಮೇಲೆ ಅದಕ್ಕಿಂತ ಹೈಟ್ ಬೆಳೆಯುವಂತ ದಿನಸ ಅಂತಂದ್ರೆ ನಾವು ಇದು ಟಮಾಟಿ ಮಾಡ್ಕೊಂಡಿವ್ರಿ. ಇದು 3 ಲೇಯರ್ ಆಯ್ತು. ಇದು ಇನ್ನು 4ನೇ ಲೇಯರ್ ಇದು ನಾವು ಈ ಹಾಗಲಕಾಯಿ, ಹೀರೆಕಾಯಿ, ಬೆಂಡಿ ಇವು ಏನ್ ಬರ್ತಾವಲ್ಲ ಬೆಳ್ಳಿ ಆಗಿರುವಂತ ಫಸಲ್ ಇವ್ರು ಮಾಡ್ಕೊಂಡಿವಿ. ಇದು ಒಂದೇ ಸರ ಟೈಮ್ದಾಗ ಒಂದೇ ಸರ ನೀರ್ ಕೊಟ್ಟಿವಿ ಅಂದ್ರ ಒಂದ್ ಹನಿ ನೀರ್ ಏನ್ ಇರ್ತೈತಲ್ಲ ಪ್ರತಿ ಒಂದು ಗಿಡಕ್ಕೆ ಉಣ್ಕೊಟ್ಟು ಹೋಗ್ತದೆ. ಹೆಂಗತ್ತಂದ್ರ ಈಗ ನಾವು ಮೆಂತೆ ಕೊತ್ತಂಬರಿ ಇರ್ತಾವಲ್ರಿ, ಕೊತ್ತಂಬರಿ ಬೇರೆ ಇಷ್ಟೇ ಇರ್ತಾವ, ನಮ್ದು 1.5ರಿಂದ 2 ಇಂಚ್ ಇರ್ತಾವ.
ಹೌದು. ಹ್ಮ್.
ಆಮೇಲೆ ಅದಕ್ಕಿಂತ ತೆಳಗ್ ಬೇರೆ ಯಾವ್ದು ಹೋಗಿರ್ತಾವಪ್ಪ ಅಂತಂದ್ರ ಇವು ನಾವು ಇದು ಬೆಳೆದಿರ್ತೇವಲ್ರಿ ಒಳಗೆ ಯಾವ್ದೇ ಒಂದು ಗಾಜರಿ ಆಗ್ಲಿ ಅವು ಒಂದ್ 7 ಇಂಚ್ 8 ಇಂಚ್ ಬೇರೆ ಹೋಗಿರ್ತಾವ್ರಿ.
ಹ್ಮ್.
ಮತ್ತೆ ಕಡಿಮೆ ಪ್ರಮಾಣದಾಗ ನೀರ, ಕಡಿಮೆ ಪ್ರಮಾಣ ಗೊಬ್ಬರದಾಗ ನಾವು 5 ಬೆಳೆನ ತಗಲಾಕತ್ತೀವಿ.
ಹ್ಮ್. ಅಂದ್ರೆ ಸೊಳ್ಳೆ ಹೊಡಿಯಂಗಿಲ್ರಿ ನೀರು.
ಆಮೇಲೆ ಇದು ಹಾಗಲಕಾಯಿ ಈ ತರ ಮ್ಯಾಗ ಮಾಡ್ಕೊಂಡ್ ಬಿಟ್ರೆ ಹಾಗಲ್ ತನ್ನ ಪಾಲಿಗೆ ತಾನೇ ಬೆಳ್ಕೊಂಡ್ ಬಿಡ್ತದ. ಇದು ಮ್ಯಾಗ ನಾವು ಶೇಡಿಂಗ್ ಮಾಡ್ಕೊಂಡ್ರೆ ಯಾಕತ್ತಂದ್ರ ರೀ ಏನಾಗ್ತದಂದ್ರ ಕಡಿಮೆ ಪ್ರಮಾಣದಾಗ ಸೂರ್ಯನ ಬೆಳಕು ಮತ್ತು ಸೂರ್ಯನ ಇದು ಗಾಳಿ, ನೀರ ಸರಿಯಾದ ಟೈಮ್ಗೆ ಯಾವತ್ತೂ ಒಂದು ಟೆಂಪರೇಚರ್ ಮೇಂಟೈನ್ ಮಾಡ್ತದ. ಇದರಿಂದ ಏನಾಗ್ತದಂದ್ರ ರೀ ನಮ್ಗೆ ಯಾವ್ದು ಗಿಡಗಳು ರೋಗ ಬರಂಗಿಲ್ಲ, ಮತ್ತೆ ಯಾವುದೇ ಗಿಡಗಳಿಗೆ ಇದು ಆಗಲ್ಲ, ಯಾವ್ದು ಕೀಟಗಳನ್ನು ಬರಲ್ರಿ.
ರೋಗ ಬರಲ್ಲ, ಹಾನಿಕರ ಆಗದು. ಆಮೇಲೆ ಭೂಮಿಗೆ ಇದು ಆಗದಲ್ರಿ.
ಅದರ ಇದು ಹಿಂಗ್ ಮಾಡ್ಕೊಂಡು ಇದು ಆಲ್ಮೋಸ್ಟ್ ಎಲ್ಲ ಮುಗ್ದೈತ್ರಿ. ಈಗ ಇನ್ ಹೊಸ ಬೆಡ್ ರೆಡಿ ಮಾಡ್ಕೊಂಡ್ ಆದ್ಮ್ಯಾಗ ಹೊಸ ಬೆಳೆ ಬಂದ್ಮ್ಯಾಗ ನಿಮ್ಗೆ ಗೊತ್ತಾಗ್ತದೆ. ಈಗ ಆಲ್ಮೋಸ್ಟ್ ಎಲ್ಲ ಮುಗ್ದೈತಿ. ಈಗ ಟೋಟಲ್ 20 ಬೆಡ್ ಅದಾವ್ರಿ ಇವು.
ಹ್ಮ್.
ಈ ತರ ಹಾಗಲಕಾಯಿ ಮಾಡ್ಕೊಂಡೇವೆ. ಹಾಗಲಕಾಯಿ ಆ ತರ ಬಿಟ್ಟೇವ್ರಿ ನಾವು ಕೊನೆ. ಯಾಕಂದ್ರ ನಮ್ಮ ಬೀಜ ನಾವೇ ಉತ್ಪಾದನೆ ಮಾಡ್ಕೊಳತ್ತೇವೆ.
ಬೀಜ ಉತ್ಪನ್ನ ಮಾಡ್ಕೊಳ್ಬೇಕು.
ಈ ಸದ ನಾವು ಹಾಗಲಕಾಯಿ ಬೀಜ ತರಬೇಕಾಯ್ತದ್ರ 50 ಗ್ರಾಮಿಗೆ 350ರಿಂದ 550 ತನಕ ಸಿಗ್ತದ, ಬರೀ 50 ಗ್ರಾಮಿಗೆ ರೀ.
ಹ್ಮ್.
ನಾವ್ ಯಾಕೆ ಇಲ್ಲೇ ತಯಾರು ಮಾಡ್ಬೋದು ಅಂತ ಹಾಗಲಕಾಯಿ ಬೀಜ, ಹೀರಿಕಾಯಿ, ಬೆಂಡೆಕಾಯಿ ಏನ್ ಸಿಗ್ತದೆ ಎಲ್ಲ ಇದು ಮಾಡ್ಕೊಂಡೇವ್ರಿ.
ಟಮಾಟಿ. ಟಮಾಟಿ.
ಇವೆಲ್ಲ ಆಗಮನ ಆದ್ರೂ ಸಹಿತ ಇನ್ನ ಇದು ಕೊಡಾಕತ್ತ ಇವು ಎಲ್ಲ ಮುಗ್ದೈತ್ರಿ ಕುರ್ಲು.
ಹ್ಮ್.
ಅಂದ್ರ ಸಹಿತ ಇನ್ನ ಕಾಯಿ ನೋಡ್ರಿ ಅಲ್ಲಿ ಎಷ್ಟು ಬಿದ್ದಾವ ಕಾಯಿ. ಈಗ ನಮ್ಗ ರೈತರಿಗೆ ಕಂಟಿನ್ಯೂ ಇನ್ಕಮ್ ಬೇಕಾಗಿತ್ತಂದ್ರ ರೀ, ಈಗ ನಮ್ಗ ಅರಿಶಿನ ಐತ್ರಿ, ಅದು 8 ತಿಂಗಳ ಬೆಳೆ ರೀ. ಕಬ್ಬ್ ಐತಿ 1 ವರ್ಷದ ಬೆಳೆ.
ಹೌದು.
ಇದು ಏನಿದು ಅಡಿಕೆ ಐತಿ 5 ವರ್ಷದ ತನಕ.
5 ವರ್ಷ ತನ ನೋಡಂಗಿಲ್ಲ.
ನಮಗ್ ಕಂಟಿನ್ಯೂ ನಮ್ಗೆ ಇನ್ಕಮ್ ಬೇಕಾಗಿತ್ತಂದ್ರ ನಾವಿಂದ ಅಥವಾ ಒಂದು ತಿಂಗಳದಾಗ ಹಿಡ್ಕೊಂಡು ನಮ್ಮ ಕೈಯಾಗ ಇನ್ಕಮ್ ಬರ್ಬೇಕು. ಅದ್ರ ದೃಷ್ಟಿಯಿಂದ ನಾವೇನ್ ಮಾಡಿದೇವು ಅಂದ್ರೆ ರೀ, ಪ್ಲಾನಿಂಗ್ ಮಾಡ್ಕೊಂಡು ಇದು ಮಲ್ಟಿ ಲೇಯರ್ ರೆಡಿ ಮಾಡ್ಕೊಂಡಿರಿ. ಇದನ್ನ ನಾವು ಇದನ್ನ ಯಾಕೆ ಕಟ್ಕೊಂಡೇವತ್ತಂದ್ರ ರೀ, ಯಾವುದೇ ಒಂದು ಕೀಟ ಆಗ್ಲಿ, ಜಿಟ್ಟ ಆಗ್ಲಿ, ಏನೇ ಆಗ್ಲಿ, 5 ಫೂಟ್ಗಿಂತ ಮ್ಯಾಲ ಹೈಟ್ ಹಾರಲ್ರಿ ಅದು.
ಅವು ಬಂದ ಇಲ್ಲಿ ನಮ್ಮಲ್ಲಿ ಮೊಟ್ಟಿ ಇಡಂಗಿಲ್ಲ. ಮೊಟ್ಟಿ ಇಟ್ಟು ಅಂತಂದ್ರೆ ಯಾವುದು ಬೆಳೆ ನಾಶ ಆಗಂಗಿಲ್ಲ. ಇಟ್ಟು ಅಂದ್ರೆ ಎಲ್ಲಾ ಬೆಳೆ ನಾಶ ಮಾಡಿ ಹೋಗಿಬಿಡ್ತಾವ್ರ ಅವು. ಅದರ ನಾವು ಸುತ್ತಕೊಟ್ಟು ಬಾರ್ಡರ್ ಕವರ್ ಒಂದಾಯ್ತು. ಆಮೇಲೆ ಬೀಜಗಳು ಹಾರಿ ಬರಂಗಿಲ್ಲ ನಮ್ಮ ಬೇರೆದವ್ರ ಹೊಲದಾಗಿಂದ. ನಮ್ಮ ಹೊಲ ಎಟ್ಟ ಸ್ವಚ್ಛ ಇಟ್ರು ರೀ, ಬಾಜು ಹೊಲದಾಗಿನ ಬೀಜ ಒಂದು ಉತ್ತರ ಕಡೆ ಗಾಳಿ ಬೀಸ್ತೈತಿ, ಒಂದು ಈ ಕಡೆ ದಕ್ಷಿಣ ಕಡೆ ಗಾಳಿ ಬೀಸ್ತಿರ್ತದ. ಅದಕ್ಕ ಗಾಳಿ ಮುಖಾಂತರ ನಮ್ ಬ್ಯಾರೆದವ್ರ ಹೊಲದಾಗಿನ ಬೀಜ ನಮ್ ಹೊಲದಾಗ ಬಿದ್ದು ಅಂದ್ರ ನಮ್ ಕಸ ಎಷ್ಟಾದ್ರೂ ವರ್ಷ ವರ್ಷ ನೀವು ಎಟ್ಟೆ ಎಣ್ಣೆ ಹೊಡೆದ್ರು ನಿಮ್ಗ ಇದು ಕಂಟ್ರೋಲ್ ಆಗಂಗಿಲ್ಲ. ಏನು ಈ ಕಸ ಕಂಟ್ರೋಲ್ ಅಂದ್ರೆ ನಮ್ಮ ಭಾರತ ದೇಶ ಒಳಗ 50 ಕೋಟಿಯಿಂದ 60 ಕೋಟಿ ರೂಪಾಯಿ ರೀ ಬರೀ ಕಸದ ಎಣ್ಣಿಗೆ ಖರ್ಚು ಮಾಡ್ಲಕತ್ತಾರ. ನಾವು ಈ ಸೇಮ್ ನಾವು ಸುಮ್ ತರಕಾರಿ ದೇಶ ನಾವು ಈ ಸೇಮ್ ಮಾಡ್ಕೊಂಡಿವಿ ಅಂದ್ರ ಏನಾಗ್ತದಂದ್ರ ನಮ್ ಕಸ ಕಂಟ್ರೋಲ್ ಐತ್ರಿ, ಹುಳುಗಳು ಯಾವ್ದು ಬರಂಗಿಲ್ಲ, ಕೀಟನಾಶಕ ಹೊಡೆಯೋದು ಉಳಿತು, ಕಸದ ರೊಕ್ಕನು ಉಳಿತು, ಕಸ ತೆಗ್ಸೋರ್ ಆಳ ಖರ್ಚು ಉಳಿತು. ಇದನ್ನ ಹಾಕೊಂಡ್ ಬಿಟ್ಟು ಅಂದ್ರೆ ಮಿನಿಮಮ್ 5ರಿಂದ 7-8 ವರ್ಷ ತನಕ ನಮ್ಗೆ ಏನು ಜಾಪ್ ಅನ್ನಂಗಿಲ್ಲ.
ಏನು ಜಪ್ಪ.
ಮತ್ ಇನ್ನೊಂದು ಇದಕ್ಕೊಂದು ಇನ್ನೊಂದು ಇಂಪಾರ್ಟೆಂಟ್ ಕೆಲಸ ಏನಪ್ಪಾ ಅಂತಂದ್ರೆ ರೀ, ಆಮೇಲೆ ಗಾಳಿ ಫಿಲ್ಟರ್ ಆಗಿ ಬರ್ತೈತ್ರಿ.
ಅವ್ರು ಖಾಲಿ ಇರ್ತಾರ, ಮಧ್ಯಾಹ್ನ 2 ಸುಮಾರು ಬರ್ತಾರಂತ.
ಗಾಳಿ ಫಿಲ್ಟರ್ ಆಗಿ ಬರ್ತೈತ್ರಿ. ಅದು ಗಾಳಿ ಫಿಲ್ಟರ್ ಆಗಿ ಬರ್ತದ. ಆಮೇಲೆ ಸೂರ್ಯನ ಬಿಸಿಲು ಬ್ಯಾಸಿಗೆನಾಗ ಬಿಸಿಲು ಜಾಸ್ತಿ ಇರ್ತೈತೆ. ಅದ್ರ ಬಿಸಿಲು ಜಾಸ್ತಿ ಸಮ ಪ್ರಮಾಣದಾಗ ಈ ತರಕಾರಿಗಳಿಗೆ ಜಾಸ್ತಿ ಬಿಸಿಲು ಬಿತ್ತಾರೆ. ನಾವೇ ಬಿಸಿಲಾಗ ಹೋದಾಗ ಮಕ ಕೆಂಪಗಿದ್ದವ್ರು ಕಾರ್ಗ್ ಹಾಕಾರ, ಕಾರ್ಗಿದ್ದವ್ರು ಕೆಂಪಗೆ ಹಾಕಾರಲ್ಲ.
ಮಕ ಖಾರ
ಆ ಶಮ ಈ ಸಮ ಪ್ರಮಾಣದಾಗ ಬಿಸಿಲ ಗಾಳಿ ಬೀಳಿ ಅಂತೇಳಿ ಇವ್ಕೊಂಡ್ ಮ್ಯಾಗ ನಾವು ತೆಂಗಿನ ಪರಿಕೆ ಹಾಕೊಂಡಿವ್ರಿ. ಇದ್ರ ಮ್ಯಾಗ ಬಿದ್ದಂತ ಬಿಸಿಲ ಫಿಲ್ಟರ್ ಆಗಿ ಈ ತರಕಾರಿಗಳು ಯಾವುದೇ ತರಕಾರಿಗಳು ಬೀಳೋದ್ರಿಂದ ಏನಾಗ್ತದಂದ್ರೆ ಸಮ ಪ್ರಮಾಣದಾಗ ಗಾಳಿ, ಸಮ ಪ್ರಮಾಣದಾಗ ಬೆಳಕು ಸಿಗೋದ್ರಿಂದ ರೀ ಯಾವ್ದು ರೋಗ ಬರಲ್ರಿ.
ಬಿಸಿಲು.
ಆಮೇಲೆ ಯಾವ್ದು ಕೀಟಗಳನ್ನು ಬರಲ್ಲ, ಮ್ಯಾಗಿಂದು ಬರಲ್ಲ, ಈ ಕಡೆ ಸೈಡ್ದಿಂದ ಬರಂಗಿಲ್ಲ. ಅಂದ ಬಳಿಕ ನಾವು ಒಂದ್ ಏನ್.